ಐಬಿಪಿಎಸ್ ಮತ್ತು ಇತರೆ ಬ್ಯಾಂಕ್ಗಳಲ್ಲಿ ಕರೆಯುವ ಕ್ಲರ್ಕ್ ಹುದ್ದೆಗಳು. ಇವುಗಳೆಲ್ಲ ಸಾಮಾನ್ಯವಾಗಿ ಡಿಗ್ರಿ ಕ್ವಾಲಿಫಿಕೇಶನ್ನ ಮೇಲೆ ಇರುತ್ತವೆ ಮತ್ತು ಇವುಗಳು ಸೆಂಟ್ರಲ್ ಗೌರ್ಮೆಂಟ್ನ ಜಾಬ್ಗಳು. ಐಬಿಪಿಎಸ್ ಎಂದರೆ Institute of Banking Personnel Selection. ಬೇರೆ ಬೇರೆ ಬ್ಯಾಂಕ್ಗಳಲ್ಲಿರುವ clerk, probationary officer, multi tasking, specialist officer ಇವುಗಳನ್ನು ಕ್ರೋಢೀಕರಿಸಿ ಪ್ರಿಲಿಮ್ಸ್ ಮತ್ತು ಮೈನ್ಸ್ ವಿಭಾಗದಲ್ಲಿ ಎಕ್ಸಾಮ್ ಕಂಡಕ್ಟ್ ಮಾಡುತ್ತಾರೆ. Canara Bank, Bank of Baroda, Punjab National Bank ಇವುಗಳಷ್ಟೇ ಅಲ್ಲದೆ RRB ಅಂದರೆ ರೀಜನಲ್ ರೂರಲ್ ಬ್ಯಾಂಕ್ಗಳಾದ ಕರ್ನಾಟಕ ಗ್ರಾಮೀಣ ವಿಕಾಸ್ ಬ್ಯಾಂಕ್ ಇವುಗಳಿಗೆಂದೇ ಪ್ರತ್ಯೇಕವಾಗಿ ಅರ್ಜಿಗಳನ್ನು ಕರೆಯುತ್ತಿರುತ್ತಾರೆ. ಐಬಿಪಿಎಸ್ ವರ್ಷ ಪೂರ್ತಿ ಬೇರೆ ಬೇರೆ ಜಾಬ್ಗಳನ್ನು ಕರೆಯುತ್ತಲೇ ಇರುತ್ತಾರೆ. ಹಾಗಾಗಿ ಈ ವೆಬ್ಸೈಟ್ನ ಕಡೆಗೂ ಸಹ ನಿಮ್ಮ ಗಮನವಿರಲಿ. ಐಬಿಪಿಎಸ್ ಹೊರತಾಗಿ ಕೆಲ ಬ್ಯಾಂಕ್ಗಳಲ್ಲಿ ಜಾಬ್ಗಳನ್ನು ನೇರವಾಗಿ ಕರೆಯುತ್ತಿರುತ್ತಾರೆ. ಉದಾಹರಣೆಗೆ ಎಸ್ಬಿಐನಲ್ಲಿ ಪ್ರೊಬೇಷನರಿ ಆಫೀಸರ್ ಹುದ್ದೆಗಳನ್ನು ಕರೆಯುತ್ತಾರೆ. ಇದನ್ನು ನ್ಯೂಸ್ ಪೇಪರ್ ಅಥವಾ ಇನ್ಯಾವುದಾದರೂ ಮೂಲಗಳಿಂದ ನೀವು ತಿಳಿದುಕೊಳ್ಳಬಹುದು. ಇದೇ ರೀತಿ Karnataka Bank, Bank of Baroda, RBI, Apex Bank ಇಲ್ಲಿಯೂ ಸಹ ಜಾಬ್ ಕರೆಯುತ್ತಾರೆ. ಬಿಡಿಸಿಸಿ ಬ್ಯಾಂಕ್ ಇಲ್ಲಿ manager, computer operator, junior, senior assistant ಈ ರೀತಿ ನಾನಾ ಬಗೆಯ ಜಾಬ್ಗಳನ್ನು ಕರೆಯುತ್ತಾರೆ. ಇವು ಸಹ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಶಾಖೆಗಳನ್ನು ಹೊಂದಿದ್ದು ಆಯಾ ವೆಬ್ಸೈಟ್ಗಳನ್ನು ಹುಡುಕಿ ಅಪ್ಲೈ ಮಾಡಬೇಕಾಗುತ್ತದೆ. ಈ ಜಾಬ್ಗಳ ಕುರಿತು ಇನ್ನೊಂದು ಮುಖ್ಯವಾದ ವಿಚಾರವೆಂದರೆ ಇವುಗಳ ಅಪ್ಲಿಕೇಶನ್ ಫೀಸ್ ದುಬಾರಿಯಾಗಿರುತ್ತದೆ. ಇವು ಅರೆ ಸರ್ಕಾರಿ ಜಾಬ್ಗಳಾಗಿರುತ್ತವೆ ಮತ್ತು ನಿಮ್ಮ ಕೋರ್ಸ್ನ ಮೆರಿಟ್ ಮೇಲೆಯೂ ಸಹ ಕಟ್ ಆಫ್ ಮಾಡಿ ಕ್ಲಿಷ್ಟಕರ ರೀತಿಯಲ್ಲಿ ಆಯ್ಕೆ ಮಾಡುತ್ತಾರೆ. ಹಾಗಾಗಿ ಈ ಜಾಬ್ಗಳು ಸಿಗುವುದು ಸ್ವಲ್ಪ ಕಷ್ಟ. ಇವುಗಳ ಬಗ್ಗೆ ಸ್ವಲ್ಪ ಅಧ್ಯಯನ ಮಾಡಿಕೊಂಡು ನಂತರ ಅಪ್ಲೈ ಮಾಡುವುದು ಒಳಿತು. LIC ಇಲ್ಲಿ ಡಿಗ್ರಿ ಮೇಲೆ ಅಸಿಸ್ಟೆಂಟ್ ಹುದ್ದೆ ಕರೆಯುತ್ತಾರೆ. ಇದು ಹೆಚ್ಚು ಕಡಿಮೆ ಬ್ಯಾಂಕ್ ಎಕ್ಸಾಮ್ನಂತೆ ಇರುತ್ತದೆ. ಇವಿಷ್ಟು ಮುಖ್ಯವಾದ ಗವರ್ಮೆಂಟ್ ಡಿಪಾರ್ಟ್ಮೆಂಟ್ಗಳು ಮತ್ತು ಅಲ್ಲಿ ಕರೆಯುವ ಜಾಬ್ಗಳು.